ನುಡಿಗೆ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಆತ್ಮೀಯರಾದ saragovinduರವರ ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನನಗೆ ತುಂಬ ಸಂತೋಷ ಹಾಗೂ ಹೆಮ್ಮೆ ತಂದಿದೆ. ಈ ಕಾರ್ಯಕ್ರಮವನ್ನು ಈಗಾಗಲೇ ಉದ್ಘಾಟನೆ ಮಾಡಿದಾಗ ಅದರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಆತ್ಮೀಯರು, ಕನ್ನಡದ ಪ್ರಖ್ಯಾತ ಕವಿಗಳು, ಚಿಂತಕರು ಆಗಿರ್ತಕ್ಕಂಥ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು, ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರತಕ್ಕಂಥ saragovinduರವರೇ, ನೆರೆದಿದ್ದ ಎಲ್ಲ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಹಂಪ ನಾಗರಾಜನವರು ಇಲ್ಲಿ ಉಪಸ್ಥಿತಿದ್ದಾರೆ. ಅವರ ಒಂದು ಉಪಸ್ಥಿತಿನೇ ಒಂದು ದೊಡ್ಡ ಕಳೆ ತರ್ತಕ್ಕಂತಹ ಒಂದು ಸಂಗತಿ. ಅನೇಕ ಪರಿಚಿತರು, ಸಾಕಷ್ಟು ಕನ್ನಡಕ್ಕಾಗಿ ದುಡಿದಂತಹ ವ್ಯಕ್ತಿಗಳನ್ನು ನಾನು ಇವತ್ತು ನೋಡಲಿಕ್ಕೆ ಒಂದು ಅವಕಾಶವಾಯಿತು. ರಾಮೇಗೌಡರು ಮತ್ತು ಗೋವಿಂದರವರು ನನಗೆ ಕರೆ ಮಾಡಿ ಈ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ ಅಂತ ರಾಮೇಗೌಡರು ಹೇಳಿದಾಗ ನನಗಂತೂ ತುಂಬಾ ಸಂತೋಷ ಆಯ್ತು. ಇಷ್ಟು ದಿವಸ ಯಾಕೆ ಮಾಡ್ಲಿಕ್ಕೆ ಆಗಲಿಲ್ಲ? ಬಹುಶಃ ನಮ್ಮ ಒಂದು ಭಾಷೆಗೆ ಮತ್ತು ಕನ್ನಡದ ಒಂದು ಹೋರಾಟಕ್ಕೆ ಒಂದು ರೂಪ ಕೊಟ್ಟವರೇ saragovinduರವರು. ನಾನು ಇಲ್ಲಿ ನಗರದ ಕಾನೂನು ಮತ್ತು ಸುವ್ಯವಸ್ಥೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾಗ, ಅದಕ್ಕೆ ಹಿಂದೆನೂ ಸಹ ಚಿಕ್ಕಬಳ್ಳಾಪುರ, ಚನ್ನಪಟ್ಟಣ ಈ ಥರ ಕಡೆ, ಮೈಸೂರು ಈ ಕಡೆ ಕೆಲಸ ಮಾಡ್ತಾ ಇದ್ದಾಗ ಗೋಕಾಕ್ ಚಳುವಳಿಯ ಸಂದರ್ಭದಲ್ಲೂ ಸಹ ನಮ್ಮ ಪಾತ್ರ ಬೇರೆ ಇತ್ತು. ಇಲ್ಲಿ ಬಂದಂತಹ ಬಂದೋಬಸ್ತ್ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಆಗ ನಾನು ಬಹಳ ಹತ್ತಿರದಿಂದ saragovinduರವರ ಆ ಒಂದು ಕಾರ್ಯದಲ್ಲಿ ಮಗ್ನರಾಗಿರ್ತಕ್ಕಂಥದ್ದು, ಎಷ್ಟು ತೀವ್ರವಾಗಿ ಅವರು ಜನರನ್ನ ಸಂಘಟಿಸಿ ಅದಕ್ಕೊಂದು ರೂಪ ಕೊಡ್ತಾ ಇದ್ರು. ಬೆಂಗಳೂರಲ್ಲಿ ನಡೆದ ಅನೇಕ ಚಳವಳಿಗಳಿಗೆ ಬಹುಶಃ ಪೊಲೀಸ್ ಅಧಿಕಾರಿಯಾಗಿ ಆ ಒಂದು ಚಳವಳಿ ನಿಯಂತ್ರಿಸ್ತಕ್ಕಂತಹ ಜವಾಬ್ದಾರಿ, ಅವ್ರನ್ನ ಹೆಚ್ಚು ಸಮಸ್ಯೆ ಉಂಟು ಮಾಡದಂಗೆ ನೋಡ್ತಕ್ಕಂತಹ ಜವಾಬ್ದಾರಿ, ಇವೆಲ್ಲದರ ಮಧ್ಯೆ saragovinduರವರ ಒಂದು ಆತ್ಮೀಯತೆ ಬೆಳೆದು ಯಾವ ಒಂದು ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ಮೆರವಣಿಗೆಗಳು, ದೊಡ್ಡ ದೊಡ್ಡ ಇದು ಯಾವಾಗಲೂ ಗಲಾಟೆ ಆಗ್ತಾ ಇದ್ದಂತಹ ಒಂದು ಪರಿಸ್ಥಿತಿಯಲ್ಲಿ ಸಣ್ಣ ಗಲಾಟೆ ಆಗದಂಗೆ ಆ ಒಂದು ವಿಶ್ವಾಸದ ಪ್ರೀತಿಯಿಂದ ಅವರೆಲ್ಲ ನಿಯಂತ್ರಣ ಮಾಡಿಕೊಂಡು ರಾಮೇಗೌಡರು, ಶಿವಶಂಕರು ಮತ್ತು ಅನೇಕ ಸ್ನೇಹಿತರು, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಎಲ್ಲ ಸ್ನೇಹಿತರು, ನಾವು ವೆಂಕಟೇಶ್ ಅವರು ಇವತ್ತು ಕಾಣಿಸ್ತಾ ಇಲ್ಲ, ಎಲ್ಲರೂ ಕೂಡ ಬಹಳ ಎಷ್ಟು ಆಕ್ಟಿವ್ ಆಗಿದ್ರು, ಎಷ್ಟು ಚಟುವಟಿಕೆಯಿಂದ ಕೂಡಿದ್ರು ಅಂತ ಹೇಳಿದ್ರೆ ನನಗೆ ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕಷ್ಟವಾಗ್ತಾ ಇದೆ. ಇವತ್ತು ತಾವೆಲ್ಲ ಬಂದಿದ್ರಿ, ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನಾನು ಹೇಳ್ತಾ ಇದ್ದೆ ರಾಮೇಗೌಡರಿಗೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ, ಯಾರಪ್ಪ ಕುಳಿತುಕೊಳ್ತಾರೆ ಸಾಯಂಕಾಲದವರೆಗೂ ಕೂಡ ನಾನು ಎಲ್ಲ ಚೇರ್ಗಳು ಖಾಲಿ ಆಗೋದಿಲ್ಲ ಅಂತ. ಸರ್ ನಿಮ್ಗೆ ಗೊತ್ತಿಲ್ಲ, ಬಂದು ನೋಡಿ ಅಂತ ರಾಮೇಗೌಡರು ಹೇಳಿದ್ರು. ಯಾವತ್ತೂ ಆ ರೀತಿಯೆಲ್ಲ ಜನ ತುಂಬಿರ್ತಾರೆ, ಬೆಳಗ್ಗೆಯಿಂದನೂ ಅಲ್ಲಿ ಯಾವುದೇ ಒಂದು ಸ್ಥಳ ಇರೋದಿಲ್ಲ, ಅಷ್ಟು ಜನ ಸೇರಿರ್ತಾರೆ, ನೀವು ಬಂದು ನೋಡಿ ಅಂತ. ತುಂಬ ಸಂತೋಷ ಆಯಿತು. ಎಷ್ಟು ಜನ ಎಷ್ಟು ಕಡೆಯಿಂದ ಎಷ್ಟೊಂದು ಪ್ರೀತಿಯಿಂದ ಅಭಿಮಾನದಿಂದ ಇಲ್ಲಿ ಸೇರಿದ್ದಾರೆ ಅಂತ. saragovinduರವರ ವ್ಯಕ್ತಿತ್ವ ಅಂತಹದ್ದು, ಎಲ್ಲರನ್ನ ಆಕರ್ಷಿಸ್ತಕ್ಕಂತಹ ವ್ಯಕ್ತಿತ್ವ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಈ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ. ಸಂಘಟನೆಗಳನ್ನು ಮಾಡಲಿಕ್ಕೆ ವಿವಿಧ ಹೋರಾಟಗಳಲ್ಲಿ ಪಟ್ಟಿರ್ತಕ್ಕಂಥ ಕಷ್ಟ ಅವರು ಮಾಡಿ ಒಂದು ಕೃತಜ್ಞತೆ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ನನಗೆ ತುಂಬಾ ಸಂತೋಷ ಆಗುತ್ತೆ. kannada ಸಂಘಟನೆಗಳನ್ನು ಮಾಡಲಿಕ್ಕೆ ವಿವಿಧ ಹೋರಾಟಗಳಲ್ಲಿ ಪಟ್ಟಿರ್ತಕ್ಕಂಥ ಕಷ್ಟ ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಅವರ 72ನೇ ವರ್ಷದ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ಅನೇಕ ಸ್ನೇಹಿತರು ನಮ್ಮ ರಾಮೇಗೌಡರ ಒಂದು.